ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಎರಡು ಪ್ರಮುಖವಾದಂತಹ ದೇವಾಲಯಗಳ ಸಂಕ್ಷಿಪ್ತ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮುಂಬರುವಂತಹ ಎಕ್ಸಾಮ್ಗಳ ದೃಷ್ಟಿಯಲ್ಲಿ ಇಟ್ಕೊಂಡು ಈ ಒಂದು ದೇವಾಲಯಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲೂ ಕೂಡ ಈ ದೇವಾಲಯಗಳ ಕುರಿತು ಪ್ರಶ್ನೆಗಳು ಬಂದಿರೋದ್ರಿಂದ ಈ ದೇವಾಲಯಗಳ ಬಗ್ಗೆ ನಮಗೆ ಸಂಕ್ಷಿಪ್ತ ಮಾಹಿತಿಯಾದರೂ ಗೊತ್ತಿರಲೇಬೇಕಾಗುತ್ತೆ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ನಾನು ಎರಡು ದೇವಾಲಯಗಳು, ಒಂದು ಬೃಹದೀಶ್ವರ ದೇವಾಲಯ, ಇನ್ನೊಂದು ವೈಕುಂಠ ಪೆರುಮಾಳ್ ದೇವಾಲಯದ ಕುರಿತು ಸಂಕ್ಷಿಪ್ತವಾದ ಮಾಹಿತಿಯನ್ನು ನಿಮಗೆ ಹಂಚ್ಕೊಳ್ತಾ ಇದ್ದೀನಿ. ಹಾಗಾದರೆ ಬನ್ನಿ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಮೊದಲನೆಯದಾಗಿ ಬೃಹದೀಶ್ವರ ದೇವಾಲಯ. ಈ ಬೃಹದೀಶ್ವರ ದೇವಾಲಯವನ್ನು ಚೋಳರ ಪ್ರಸಿದ್ಧ ರಾಜನಾದಂತಹ ರಾಜರಾಜ ಚೋಳನು ಕ್ರಿಸ್ತಶಕ ಸಾವಿರದ ಮೂರರಿಂದ ಸಾವಿರದ ಒಂಬತ್ತರ ನಡುವೆ ತಮಿಳುನಾಡಿನ ತಂಜಾವೂರಿನಲ್ಲಿ ನಿರ್ಮಿಸ್ತಾನೆ. ಈ ದೇವಾಲಯವು ಇನ್ನೂರ ಐವತ್ತು ಇಂಟು ಐದುನೂರು ಚದುರ ಅಡಿ ವಿಸ್ತೀರ್ಣದಲ್ಲಿ ಸಮಶ್ಚತುಷ್ಕೋನಾಕೃತಿಯಲ್ಲಿ ನಿರ್ಮಾಣವಾದಂತಹ ದೇವಾಲಯವಾಗಿದ್ದು ದ್ರಾವಿಡ ಶೈಲಿಯ ಪರಾಕಾಷ್ಠತೆಯನ್ನು ತಲುಪಿದೆ. ಅಂದರೆ ಈ ದೇವಾಲಯವು ದ್ರಾವಿಡ ಶೈಲಿಯಲ್ಲಿ ನಿರ್ಮಾಣವಾಗಿದೆ. ಇದು ಶಿವನ ದೇವಾಲಯವಾಗಿದ್ದು ರಾಜರಾಜೇಶ್ವರ ದೇವಾಲಯ ಎಂತಲೂ ಕೂಡ ಈ ಒಂದು ದೇವಾಲಯವನ್ನು ಕರೆಯುತ್ತಾರೆ. ದೇವಾಲಯವು ಗರ್ಭಗೃಹ, ಅರ್ಧಮಂಟಪ, ಮಹಾಮಂಟಪ ಮತ್ತು ನಂದಿ ಮಂಟಪಗಳಿಂದ ಕೂಡಿದ್ದು ಇವುಗಳ ಸುತ್ತಲೂ ಮೂವತ್ತೈದು ಸಣ್ಣ ಸಣ್ಣ ಗುಡಿಗಳಿವೆ. ಪ್ರಾಕಾರದಲ್ಲಿ ಪ್ರವೇಶ ದ್ವಾರವಿದ್ದು ಈ ಪ್ರವೇಶ ದ್ವಾರದ ಮೇಲೆ ತೊಂಬತ್ತೊಂಬತ್ತು ಅಡಿ ಎತ್ತರದ ಬೃಹತ್ ಗೋಪುರವನ್ನು ನಿರ್ಮಾಣ ಮಾಡಲಾಗಿದೆ. ಗೋಪುರವನ್ನು ಸುಂದರವಾಗಿ ಕೆತ್ತನೆ ಮಾಡಿರುವ ಮೂರ್ತಿಗಳಿಂದ ಅಲಂಕರಿಸಲಾಗಿದ್ದು ಗೋಪುರದ ಮೇಲೆ ಗೋಳಾಕೃತಿಯ ಶಿಖರವು ಹದಿಮೂರು ಅಂತಸ್ತುಗಳಿಂದ ಕೂಡಿದೆ. ಈ ದೇವಾಲಯವು ನೂರ ಎಂಟು ಅಡಿ ಉದ್ದ ಮತ್ತು ನೂರ ತೊಂಬತ್ತು ಅಡಿ ಎತ್ತರದ ಭಾರತದಲ್ಲಿಯೇ ಅತ್ಯಂತ ಎತ್ತರವಾದಂತಹ ಒಂದು ಶಿಖರವನ್ನು ಹೊಂದಿರುವಂತಹ ದೇವಾಲಯವಾಗಿದೆ. ಈ ದೇವಾಲಯದ ಗರ್ಭಗುಡಿಯಲ್ಲಿ ಬೃಹತ್ ಗಾತ್ರದ ಶಿವಲಿಂಗವಿದ್ದು ಇದು ಪೀಠದಿಂದ ಮೇಲಕ್ಕೆ ಅಂದರೆ ನೆಲದಿಂದ ಮೇಲಕ್ಕೆ ಮೂರು ಮೀಟರ್ ಎತ್ತರ ಹಾಗೂ ಸುಮಾರು ಏಳು ಪಾಯಿಂಟ್ ಏಳು ಐದು ಮೀಟರ್ ದಪ್ಪವಾಗಿದೆ. ದೇವಾಲಯದ ಮುಂಭಾಗದಲ್ಲಿ ಗರ್ಭಗುಡಿಯತ್ತ ಮುಖ ಮಾಡಿರುವಂತಹ ನಂದಿಯ ಬೃಹತ್ ವಿಗ್ರಹವನ್ನು ವೇದಿಕೆಯ ಮೇಲೆ ನಿರ್ಮಾಣ ಮಾಡಲಾಗಿದ್ದು ಪ್ರವೇಶ ದ್ವಾರದ ಎರಡೂ ಪಾರ್ಶ್ವಗಳಲ್ಲಿ ಅಂದರೆ ಪ್ರವೇಶ ದ್ವಾರದ ಎರಡೂ ಬದಿಗಳಲ್ಲಿ ದ್ವಾರಪಾಲಕರ ವಿಗ್ರಹಗಳು ಅತ್ಯಂತ ಆಕರ್ಷಣೀಯವಾಗಿ ಕಂಡುಬರುತ್ತೆ.
ಶಿವ ಮತ್ತು ನಟರಾಜನ ವಿಗ್ರಹಗಳು, ನೃತ್ಯಗಾರರ, ಸಂಗೀತಗಾರರ ಮತ್ತು ಪ್ರಾಣಿ ಪಕ್ಷಿಗಳ ವರ್ಣಚಿತ್ರಗಳನ್ನು ಕೂಡ ಇಲ್ಲಿ ಕೆತ್ತಲಾಗಿದೆ. ಕಲ್ಲಿನಿಂದ ನಿರ್ಮಾಣ ಮಾಡಿರುವಂತಹ ಈ ದೇವಾಲಯದ ತಳಭಾಗವು ನೂರ ಐವತ್ತು ಅಡಿ ಇದೆ. ಈ ದೇವಾಲಯದಲ್ಲಿ ಮೂರು ಕಡೆ ಗುಡಿಗಳಿದ್ದು ಅವುಗಳಲ್ಲಿ ಗಣೇಶ, ವಿಷ್ಣು, ಶ್ರೀದೇವಿ, ಭೂದೇವಿ, ಸರಸ್ವತಿ, ಮಹಿಷಾಸುರ ಮರ್ದಿನಿಯ ಚಿತ್ರಗಳನ್ನು ಕೆತ್ತನೆ ಮಾಡಿದ್ದಾರೆ. ಈ ದೇವಾಲಯವು ಗೋಡೆಗಳಿಂದ ಆವೃತವಾಗಿದ್ದು ಎರಡು ಗೋಪುರಗಳನ್ನು ಹೊಂದಿದೆ. ಮೊದಲನೆಯ ಗೋಪುರವು ಬೃಹದಾಕಾರವಾಗಿದ್ದು ಎರಡನೆಯ ಗೋಪುರವು ಸಣ್ಣದಾಗಿದೆ ಮತ್ತು ಸುಂದರ ಕೆತ್ತನೆಗಳಿಂದ ಕೂಡಿದೆ. ಗೋಪುರದ ಎರಡು ಬದಿಗಳಲ್ಲಿ ದೊಡ್ಡದಾದ ಏಕಶಿಲಾ ಮೂರ್ತಿಗಳಿವೆ. ಇದಿಷ್ಟು ಕೂಡ ಬೃಹದೀಶ್ವರ ದೇವಾಲಯದ ಬಗೆಗಿನ ಒಂದು ಸಂಕ್ಷಿಪ್ತ ಮಾಹಿತಿಯಾಗಿದೆ. ನೆಕ್ಸ್ಟ್, ವೈಕುಂಠ ಪೆರುಮಾಳ್ ದೇವಾಲಯ. ಪಲ್ಲವರ ಕಾಲದಲ್ಲಿ ಕಂಚಿಯು ದೇವಾಲಯಗಳ ನಗರ ಎಂದು ಪ್ರಸಿದ್ಧಿಯನ್ನು ಪಡೆದಿತ್ತು. ಕಂಚಿಯ ಸುತ್ತಮುತ್ತಲೂ ಸುಮಾರು ಮುನ್ನೂರ ಐವತ್ತಕ್ಕೂ ಹೆಚ್ಚಿನ ದೇವಾಲಯಗಳು ಕಂಡುಬರುತ್ತವೆ. ಅವುಗಳಲ್ಲಿ ದೊಡ್ಡದಾಗಿರುವಂತಹ ಹದಿನೆಂಟು ಶಿವ ದೇವಾಲಯಗಳಿದ್ದು ಅದರ ಜೊತೆಗೆ ಹದಿನೆಂಟು ವಿಷ್ಣುವಿನ ದೇವಾಲಯಗಳು ಕೂಡ ಪ್ರಮುಖವಾಗಿವೆ. ಅವುಗಳಲ್ಲಿ ವೈಕುಂಠ ಪೆರುಮಾಳ್ ದೇವಾಲಯವು ಕೂಡ ಒಂದಾಗಿದ್ದು ಈ ದೇವಾಲಯವು ಪಲ್ಲವರ ದೊರೆ ನಂದಿವರ್ಮನ ಕಾಲದಲ್ಲಿ ನಿರ್ಮಾಣವಾಗಿದೆ. ಇದು ವಿಷ್ಣುವಿನ ದೇವಾಲಯವಾಗಿದ್ದು ಈ ದೇವಾಲಯವು ಚೌಕಾಕಾರದಲ್ಲಿದೆ. ಗರ್ಭಗೃಹ ಮತ್ತು ಮುಖಮಂಟಪವನ್ನು ಹೊಂದಿದ್ದು ಗರ್ಭಗೃಹವು ಸಮಚತುಷ್ಕೋನಾಕೃತಿಯಲ್ಲಿದೆ. ಸಭಾಂಗಣವನ್ನು ಸಾವಿರ ಕಂಬಗಳಿಂದ ನಿರ್ಮಾಣ ಮಾಡಲಾಗಿದ್ದು ಒಟ್ಟು ಮೂರು ಗರ್ಭಗೃಹಗಳನ್ನು ಈ ದೇವಾಲಯ ಹೊಂದಿದೆ.
ಈ ಗರ್ಭಗೃಹವು ಒಂದರ ಮೇಲೆ ಒಂದಂತೆ ಮೂರು ಮಹಡಿಗಳಾಗಿ ನಿರ್ಮಿಸಿ ಆ ಮೂರು ಮಹಡಿಗಳಲ್ಲಿ ಕೂಡ ಮೂರು ಗರ್ಭಗುಡಿಗಳನ್ನು ನಿರ್ಮಾಣ ಮಾಡಿದ್ದಾರೆ. ಈ ದೇವಾಲಯವನ್ನು ವಾಸ್ತುಶಿಲ್ಪದ ದೃಷ್ಟಿಯಿಂದ ನೋಡಿದರೆ ತುಂಬಾ ವಿಭಿನ್ನವಾಗಿ ಕಂಡುಬರುತ್ತೆ. ಮೂರು ಗರ್ಭಗುಡಿಯಲ್ಲಿ ವಿಭಿನ್ನ ಭಂಗಿಗಳಿರುವ ಮೂರು ವಿಷ್ಣುವಿನ ಮೂರ್ತಿಗಳಿದ್ದು, ನೆಲ ಅಂತಸ್ತಿನ ಗರ್ಭಗುಡಿಯಲ್ಲಿ ವಿಷ್ಣುವು ಕುಳಿತಿರುವ ಭಂಗಿಯಲ್ಲಿದ್ದು ಈ ಮೂರ್ತಿ ತುಂಬಾ ದೊಡ್ಡದಾಗಿದೆ. ಈ ಮೂರ್ತಿಯ ಮುಂಭಾಗದಲ್ಲಿ ಸಣ್ಣ ಮಂಟಪವಿದ್ದು ಮೂರನೇ ಗರ್ಭಗುಡಿಯಲ್ಲಿ ಮೆಟ್ಟಿಲುಗಳ ಸಹಾಯದಿಂದ ಮಹಡಿಗೆ ಹೋಗಬಹುದಾಗಿದೆ. ಅದೇ ರೀತಿ ಎರಡನೇ ಗರ್ಭಗುಡಿಯಲ್ಲಿ ನಿಂತಿರುವ ಭಂಗಿಯಲ್ಲಿ ವಿಷ್ಣುವಿನ ಮೂರ್ತಿ ಇದ್ದು, ಮೂರನೇ ಗರ್ಭಗುಡಿಯಲ್ಲಿ ಕುಳಿತಿರುವ, ಮಲಗಿರುವ ಮತ್ತು ನಿಂತಿರುವ ಮೂರ್ತಿಗಳನ್ನು ಕೆತ್ತನೆ ಮಾಡಲಾಗಿದೆ. ಅಂದರೆ ಮೊದಲನೇ ಮಹಡಿ ಅಂದರೆ ನೆಲ ಅಂತಸ್ತಿನ ಮಹಡಿಯಲ್ಲಿ ವಿಷ್ಣುವು ಕುಳಿತಿರುವ ಭಂಗಿಯಲ್ಲಿದ್ದರೆ, ಎರಡನೇ ಅಂತಸ್ತಿನಲ್ಲಿ ನಿಂತಿರುವ ಭಂಗಿಯಲ್ಲಿದ್ದಾನೆ. ಅದೇ ಮೂರನೇ ಅಂತಸ್ತಿನಲ್ಲಿ ನಾವು ನೋಡಿದರೆ ಕುಳಿತಿರುವ, ಮಲಗಿರುವ ಮತ್ತು ನಿಂತಿರುವ ಮೂರೂ ರೀತಿಯ ಒಂದು ವಿಷ್ಣುವಿನ ಮೂರ್ತಿಗಳನ್ನು ನಾವು ಇಲ್ಲಿ ಕಾಣಬಹುದಾಗಿದೆ.
ಇದಿಷ್ಟು ಕೂಡ ಪಲ್ಲವರ ರಾಜನಾದಂತಹ ನಂದಿವರ್ಮನ ಕಾಲದಲ್ಲಿ ನಿರ್ಮಾಣವಾದಂತಹ ವೈಕುಂಠ ಪೆರುಮಾಳ್ ದೇವಾಲಯದ ಸಂಕ್ಷಿಪ್ತ ಮಾಹಿತಿಯಾಗಿದೆ. ಈ ವಿಡಿಯೋದಲ್ಲಿ ನೀವು ಬೃಹದೀಶ್ವರ ದೇವಾಲಯ ಮತ್ತು ವೈಕುಂಠ ಪೆರುಮಾಳ್ ದೇವಾಲಯದ ಕುರಿತ ಮಾಹಿತಿಯನ್ನು ಸಂಕ್ಷಿಪ್ತವಾಗಿ ತಿಳ್ಕೊಂಡಿದ್ದೀರಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಸ್ಪರ್ಧಾತ್ಮಕ ಜಗತ್ತು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಯಾರೆಲ್ಲ P D O, V A ಮತ್ತು ಮುಂಬರುವಂತಹ ಎಕ್ಸಾಮ್ಗಳಿಗೆ ತಯಾರಿ ನಡೆಸ್ತಾ ಇದ್ದಾರೋ ಅವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ.